ಕೃಷ್ಣ.
ಅತ್ತಮ್ಮ.
ಮಧುಸೂದನ.
ಕುಂತಿದೇವಿ.
ನಾ ನಿನ್ನ ನೆನೆಯದರೊಳಗೆ ನೀ ಬಂದೆಯ ಎನ್ನ ಬಳಿಗೆ.
ಹೌದೇನು ಅತ್ತಮ್ಮ? ಅತ್ತಮ್ಮ, ಚೆನ್ನಾಗಿ ಹೇಳು ಅತ್ತಮ್ಮ.
ನಾ ನಿನ್ನ ನೆನೆಯದರೊಳಗೆ ನೀ ಬಂದೆಯ ಎನ್ನ ಬಳಿಗೆ.
ಹೌದು ಅತ್ತಮ್ಮ.
ಜಗಪಾಲಕ ಅಗ ನಾಶಕ, ಜಗ ಪಾಲಕ ಅಗ ನಾಶಕ, ಪಾಂಡುವಂಶದ ಪರಿಪಾಲಕ, ಪಾಂಡುವಂಶ ಜಗ ದೊಡೆಯ ಜನಾರ್ದನ ನೀನು, ನಿನ್ನ ಧ್ಯಾನವ ಮರೆಯ.
ಚೆನ್ನಾಗಿ ಹೇಳು ಅತ್ತಮ್ಮ. ಅತ್ತಮ್ಮ.
ನನ್ನ ಪ್ರೇಮ ದೈವರು ಸುತರು ಧರ್ಮ ರಾಜ ಭೀಮಾರ್ಜುನ. ನನ್ನ ಪ್ರೇಮ ದೈವರು ಸುತರು ಧರ್ಮ ರಾಜ ಭೀಮಾರ್ಜುನ.
ಹೌದು ಅತ್ತಮ್ಮ. ಇರುವನ ಅತ್ತಮ್ಮ.
ಕೃಷ್ಣ.
ಅತ್ತಮ್ಮ.
ಸಹದೇವನು ಮತ್ತು ನಕುಲನು, ಸಹದೇವನು ಮತ್ತು ನಕುಲನು ಕ್ಷೇಮದಿ ಇರುತ್ತಿಹರೇ, ಕ್ಷೇಮದಿ ಇರುತ್ತಿಹರೇ. ಜಗದೊಡೆಯ ಜನಾರ್ದನ ನೀನು, ನಿನ್ನ ಧ್ಯಾನವ ಮರೆಯನು ನಾ.
ಇಲ್ಲಿವರೆಗೂ ಕ್ಷೇಮದಿಂದಿರುವರ ಅತ್ತಮ್ಮ. ಅತ್ತಮ್ಮ.
ಮಧುಸೂದನ.
ಅತ್ತಮ್ಮ.
ಈ ಪೀಠವನ್ನು
ನಿನ್ನ ಇಷ್ಟದಂತಾಗಲಿ ಅತ್ತಮ್ಮ.
ಅಯ್ಯೋ ನನ್ನ ಮುದ್ದು ಕೃಷ್ಣ.
ಅತ್ತಮ್ಮ.
ಕೃಷ್ಣ.
ಅತ್ತಮ್ಮ.
ನಾನು ನಿನ್ನನ್ನು ನೆನೆಯುವುದರೊಳಗಾಗಿ ನೀನೇ ನಾನಿದ್ದಲ್ಲಿಗೆ ಬಂದು ಬಿಟ್ಟೆ.
ಹಾ, ಹೌದೇನು ಅತ್ತಮ್ಮ?
ಕೃಷ್ಣ.
ಅತ್ತಮ್ಮ.
ನಿನ್ನನ್ನು ಕಂಡ ಕೂಡಲೇ ಮನಸ್ಸು ಹೇಗಾಯ್ತೆಂದರೆ, ಅಯ್ಯೋ ಚಂದ್ರನನ್ನು ಕಂಡ ಚಕೋರ ಪಕ್ಷಿ ಅಂತಾಯ್ತು ಮನಸ್ಸು.
ಹೇಗಾಯ್ತು ಅತ್ತಮ್ಮ? ಹೌದೇನು ಅತ್ತಮ್ಮ? ಹಾ.
ಕೃಷ್ಣ.
ಅತ್ತಮ್ಮ.
ಹಾ, ನನ್ನ ಮಕ್ಕಳಾದ ಧರ್ಮರಾಯ, ಭೀಮ, ಅರ್ಜುನ, ನಕುಲ ಸಹದೇವರು ಕ್ಷೇಮದಿಂದಿರುವರಲ್ಲವೇ ಕೃಷ್ಣ?
ಇರುವರು ಅತ್ತಮ್ಮ, ಇಲ್ಲಿವರೆಗೂ ಕ್ಷೇಮದಿಂದಿರುವರು.
ಅಲ್ಲ, ನೀನಿರಲು ಕ್ಷೇಮವೇ ನನ್ನ ಮಕ್ಕಳಿಗೆ,
ಹಾ, ಇರುವರು ಅತ್ತಮ್ಮ.
ಕಷ್ಟವೇ ಇಲ್ಲ ನನ್ನ ಮಕ್ಕಳಿಗೆ.
ಹೌದು ಅತ್ತಮ್ಮ.
ಮತ್ತೇತಕ್ಕೆ ಬಂದೆ ಕೃಷ್ಣ?
ಸ್ವಲ್ಪ ಕೆಲಸವಿರುವುದು ಅತ್ತಮ್ಮ. ಕುಂತಿದೇವಿ.
ಏನು ಕೇಳಲ್ಲ.
ಅಹೋ ಅತ್ತಮ್ಮ, ನಿನ್ನ ಮಕ್ಕಳಿಗೆ ಎಳ್ಳು ಕಾಳಷ್ಟು ಸಂತೋಷವಿಲ್ಲವಮ್ಮ.
ಯಾಕಿಲ್ಲ?
ಬೆಂಕಿಯಿಂದ ಬಾಣಗರಡವು ದಗದಗನ ಉರಿಯುವಂತೆ ಕೌರವನೆಂಬ ಚಿಂತಾಗ್ನೆಯಿಂದ ನಿನ್ನ ಮಕ್ಕಳ ಇವರು ನಿಂತ ನಿಲುವಿಗೆ ಮನಸ್ಸು ಸುಡುತ್ತಲಿರುವರು.
ಓಹೋ ಹೋ ಹೋ.
ಕುಂತಿದೇವಿ.
ಕೃಷ್ಣ.
ಈ ಇವತ್ತಿನ ಯುದ್ಧದಲ್ಲಿ ನಿನ್ನ ಮಗನಾದ ಅರ್ಜುನನ ಪ್ರಾಣ ಉಳಿದು ಬಂದರೆ ಪುನಃ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದಂತಾಗುವುದು ಅತ್ತಮ್ಮ.
ಅಂದರೆ ಕೃಷ್ಣ.
ಅದಕ್ಕಾಗಿ ನಿನಗೆ ಒಂದು ಸೂಚನೆಯನ್ನು ಹೇಳಿ ಹೋಗಲಿಕ್ಕಾಗೇ ನಿನ್ನಲ್ಲಿಗೆ ಬಂದೆನಮ್ಮ ಅತ್ತಮ್ಮ.
ಆ ದುಷ್ಟ ಕೌರವ ದಡ್ಡ ನನ್ನ ಮಕ್ಕಳ ಬಾಳಿಗೆ ಅಡ್ಡ.
ಹೌದು ಅತ್ತಮ್ಮ.
ಆ ದುಷ್ಟ ಕೌರವ ದಡ್ಡ ನನ್ನ ಮಕ್ಕಳ ಬಾಳಿಗೆ ಅಡ್ಡ, ಎಷ್ಟು ಸಂಕಟ ಕೊಡುತ್ತಿಗನ ಕಟ, ಎಷ್ಟು ಸಂಕಟ ಕೊಡುತ್ತಿಗನ ಕಟ, ಕಾಯೋ ದೇವ ಎನ್ನ ಸುತರ ಘಟ, ಕಾಯೋ ದೇವ ಎನ್ನ ಸುತರ ಘಟ, ಜಗದೊಡೆಯ ಜನಾರ್ದನ ನೀನು, ನಿನ್ನ ಧ್ಯಾನವ ಮರೆಯೇನು ನಾನು. ಕೃಷ್ಣ.
ಅತ್ತಮ್ಮ.
ಆ ದುಷ್ಟ ಕೌರವ ಬಲು ದಡ್ಡ.
ಹೌದು ಅತ್ತಮ್ಮ.
ನನ್ನ ಮಕ್ಕಳ ಬಾಳಿಗೆ ಬಲು ಅಡ್ಡ.
ಹೌದು ತಾಯಿ.
ಅಯ್ಯೋ, ಎಷ್ಟು ಸಂಕಟ ಕೊಡುತ್ತಿಹನಲ್ಲ ಕಟ.
ಹೌದು ಕುಂತಿದೇವಿ.
ಆದರೂ ನನ್ನ ಮಕ್ಕಳಾದ ಐವರ ಪ್ರಾಣವನ್ನು ಕಾಪಾಡುವ ಭಾರ ನಿನ್ನದು ಪರಮಾತ್ಮ. ನನ್ನ ಮಕ್ಕಳಾದ ಪಾಂಡವರಿಗೆ ನೀನೇ ಜೀವಾತ್ಮ.
ಅಹೋ ತಾಯಿ.
ಗಾಬರಿ ಆಗಬೇಡ.
ಏ, ನೀನಿರಲ್ಲ ಗಾಬರಿ ಇಲ್ಲಪ್ಪ.
ಮೊದಲು ಈ ಮುಕ್ಕುಂದನ ಪ್ರಾಣ ಹೋದ ಮೇಲೆ ನಿನ್ನ ಮಕ್ಕಳೈವರ ಪ್ರಾಣ ಹೋಗುವುದೆಂದು ತಿಳಿಯಮ್ಮ. ಅತ್ತಮ್ಮ ಕುಂತಿದೇವಿ, ಈ ಇವತ್ತಿನ ಯುದ್ಧದಲ್ಲಿ ನಿನ್ನ ಮಗನಾದ ಅರ್ಜುನನ ಶಿರ ಹರಿಯುವಂತ ಒಬ್ಬ ಜಗದೇಕ ವೀರನು ಆ ಕೌರವರ ದಂಡಿನಲ್ಲಿರುವನು.
ಓಹೋ ಕೃಷ್ಣ,
ಅತ್ತಮ್ಮ, ಅವನಲ್ಲಿ ಸರ್ಪಾಸ್ತ್ರವಿರುವುದು. ಅದಕ್ಕಾಗಿ ನಿನಗೆ ಒಂದು ಉಪಾಯವನ್ನು ಹೇಳಿ ಹೋಗಲಿಕ್ಕಾಗಿ ನಿನ್ನಲ್ಲಿಗೆ ಬಂದೆನಮ್ಮ ಅತ್ತಮ್ಮ.
ಕೃಷ್ಣ, ಕಿವಿ ಕೇಳಲ್ಲ ನನ್ನ ಅಳಿಗೆ.
ಅತ್ತಮ್ಮ, ಅತ್ತಮ್ಮ,
ಅಳಿಯಂದ್ರೆ ಏನು ಹೇಳಿದೆ?
ನಿನ್ನ ಮಗನನ್ನು ಕೊಲ್ಲುವಂತವನು ಇರುವನ ಅತ್ತಮ್ಮ.
ಕೃಷ್ಣ, ಮಧ್ಯಮ ಪಾಂಡವನು ಫಲ್ಗುಣನು ನನ್ನ ಮಗನ ಅರ್ಜುನನು.
ಅತ್ತಮ್ಮ, ಹೌದು ಅತ್ತಮ್ಮ.
ಜಗದೇಕ ವೀರನು.
ಹಾ,
ಅಂಥ ಜಗದೇಕ ವೀರನನ್ನು ಕೊಲ್ಲುವಂಥವನು
ಹಾ,
ಕುನ್ನಿ, ಆ ಕುನ್ನಿ ಕೌರವನ ದಂಡಿನಲ್ಲಿರುವನೇ ಅವನು.
ಇರುವನ ಅತ್ತಮ್ಮ.
ಕೃಷ್ಣ, ಆ ಕೌರವನ ದಂಡಿನ ಫಲ್ಗುಣನ ಕೊಲ್ಲುವನವ ಹೇಳು.
ಅತ್ತಮ್ಮ, ಅತ್ತಮ್ಮ, ಕೌರವರ ದಂಡಿನಲ್ಲಿರುವನ ಅತ್ತಮ್ಮ. ಅವನು ಮಹಾಬಲಶಾಲಿ ಇರುವನ ಅತ್ತಮ್ಮ.
ಆ ಕೌರವನ ದಂಡಿನೋಳು ಫಲ್ಗುಣನ ಕೊಲ್ಲುವನವ ಹೇಳು. ಕೃಷ್ಣ,
ಅತ್ತಮ್ಮ,
ಅವ ಯಾರದು ದೇಶ ಯಾವುದು?
ತಿಳಿಸಿಬಿಡುವನ ಅತ್ತಮ್ಮ. ಹೇಳುವನು ತಡೆ ಅತ್ತಮ್ಮ.
ಅವ ಯಾರದು ದೇಶ ಯಾವುದು? ಯಾರ ಮಗನು ವಿವರಿಸನೇನ?
ಹೇಳುವನು ಹೇಳುವನು ಅತ್ತಮ್ಮ.
ಯಾರ ಮಗನು ವಿವರಿಸನೇನ? ಜಗ ದೊಡೆಯ ಜನಾರ್ದನ ನೀನು, ನಿನ್ನ ಧ್ಯಾನವ ಮರೆಯನು ನಾ. ಕೃಷ್ಣ,
ಅತ್ತಮ್ಮ,
ಮಧ್ಯಮ ಪಾಂಡವನು ಜಗದೇಕ ವೀರನು.
ಇಲ್ಲಂದವರಾರು ಅತ್ತಮ್ಮ?
ಅಂಥ ವೀರನನ್ನು ಕೊಲ್ಲುವಂಥವನು ಕುನ್ನಿ ಕೌರವನ ದಂಡಿನಲ್ಲಿರುವನೇ ಅವನು.
ಮಹಾಪರಾಕ್ರಮಶಾಲಿ ಒಬ್ಬ ಮಗನ ಇರುವನ ಅತ್ತಮ್ಮ.
ಅವನು ಯಾರು?
ಹಾ ಹಾ, ಹೇಳುವೆನು ಅತ್ತಮ್ಮ, ಹೇಳುವೆನು.
ಯಾವ ದೇಶದವನು? ಯಾರ ಮಗನವನು? ಯಾರ ಮಗನವನು?
ಅತ್ತಮ್ಮ, ಅವನೇನು ಬಹು ದೂರದವನಲ್ಲ.
ಕೃಷ್ಣ, ಮತ್ತಿನ್ಯಾರಪ್ಪ?
ಕಾಸ ಕಾಸ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಅವನು. ಕಂಡಿಯೇನಮ್ಮ ಅತ್ತಮ್ಮ?
ಪ್ರಾಣಿ
ಅತ್ತಮ್ಮ,
ಏನಂದೆ?
ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಅವನು, ಕಂಡೆಯಾ ಅತ್ತಮ್ಮ?
ನನಗಂತೂ ವಯಸ್ಸಾಯ್ತು, ಕಿವಿ ಕೇಳೋದಿಲ್ಲ. ನನ್ನ ಹಳೆಯ ನನಗಿಂತ ವಯಸ್ಸಾಗಿ ಹೋಗಿಬಿಟ್ಟಿದೆ.
ನಿಜ ಅತ್ತಮ್ಮ, ನನ್ನ ಮಾತು ನಿಜ, ನನ್ನ ಮಾತು ಸತ್ಯ ಅತ್ತಮ್ಮ. ಸ್ವಲ್ಪ ಸೇರು ಸತ್ಯಮ್ಮ, ಹೇಳುತ್ತೇನೆ.
ಅಲ್ಲ, ಯಾವುದ್ರಲ್ಲಾದ್ರೂ ವಿಚಾರದಲ್ಲಿ ಹುಡುಗಾಟ ಮಾಡಬೇಕು, ಇದರಲ್ಲಿ ಹುಡುಗಾಟ.
ಇರುವನು ಇರುವನು ಅತ್ತಮ್ಮ, ಸ್ವಲ್ಪ ಸೈರಿಸು ಅತ್ತಮ್ಮ. ಅವನಾರು ಎಂದು ಹೇಳಲೇ
ಕೃಷ್ಣ, ಯಾರವನು?
ಅತ್ತಮ್ಮ?
ಕಾಸ ಕಾಸ ಅಲ್ಲ, ಯಾರವನು?
ಹೇಳುವನು ಕೇಳ ಅತ್ತಮ್ಮ. ಕಾಸ ಕಾಸ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಅವನು.
ದೇವಾ, 14 ಲೋಕದ ದಾತ ನೀನು, ರುಕ್ಮಿಣಿಯ ಪ್ರಾಣನಾಥ, ನಮಿಸುವೆನು ಮಹಿಮಾ ತೀರ್ಥ.
ಅತ್ತಮ್ಮ,
ದೇವಾ, 14 ಲೋಕದ ನಾಥ ನೀನು, ರುಕ್ಮಿಣಿಯ ಪ್ರಾಣನಾಥ, ನಮಿಸುವೆನು ಮಹಿಮಾ ತೀರ್ಥ ದೇವಾ.
ಐದು ಮಂದಿ ಅಲ್ಲ ಅತ್ತಮ್ಮ, ಇನ್ನೊಬ್ಬ ಮಗನಿರುವನು ನಿನಗೆ. ಇರುವನ ಅತ್ತಮ್ಮ? ಇನ್ನೊಬ್ಬ ಮಗನಿರುವನ ಅತ್ತಮ್ಮ?
ಕೃಷ್ಣ,
ಅತ್ತಮ್ಮ,
ಪಂಚ ಪಾಂಡವರು ಧರ್ಮದ ಹಿರಿಯರು, ಇನ್ನೋರ್ವ ಹಿರಿಯ ಮಗ ನಿನ್ನಲ್ಲಿ. ಪಂಚ ಪಾಂಡವರು ಧರ್ಮದ ಹಿರಿಯರು, ಇನ್ನೋರ್ವ ಹಿರಿಯ ಮಗ ನಿನ್ನಲ್ಲಿ.
ಸ್ವಲ್ಪ ತಾಳು ಅತ್ತಮ್ಮ, ಹೇಳುತ್ತೇನೆ. ಅತ್ತಮ್ಮ, ಅತ್ತಮ್ಮ,
ನಂಬಲಾರೆ ನಿನ್ನ ಮಾತನ,
ನಂಬಬೇಕು ಅತ್ತಮ್ಮ.
ನಂಬಲಾರೆ ನಿನ್ನ ಮಾತನ, ಮಾಯಾಲೀಲೆಯ ನೀನು, ಮಾಯಾ ಲೀಲೆಯ ಮಹಿಮನು ನೀನು ದೇವಾ. 14 ಲೋಕದ ದಾತ ನೀನು, ರುಕ್ಮಿಣಿಯ ಪ್ರಾಣನಾಥ, ನಮಿಸೇನು ಮಹಿಮಾ ತೀರ್ಥ. ಅಳಿಯಂದ್ರೆ.
ಅತ್ತಮ್ಮ, ಅತ್ತಮ್ಮ,
ಕೃಷ್ಣ, ಪಂಚ ಪಾಂಡವರೋಳು ಧರ್ಮರಾಯನೇ ನನಗೆ ಹಿರಿಯ ಮಗನು.
ಇನ್ನೊಬ್ಬ ಹಿರಿಯ ಮಗನ ಇರುವನ ಅತ್ತಮ್ಮ?
ಆರನೆಯ ಮಗನಿರುವನೆಂದರೆ ನಾನು ನಂಬುವುದೇ ಇಲ್ಲ.
ಸ್ವಲ್ಪ ತಾಳು ಅತ್ತಮ್ಮ, ಎಲ್ಲ ಹೇಳುತ್ತೇನೆ.
ನನಗಿರೋರು 5 ಮಕ್ಕಳು ಮಾತ್ರ. ಆರನೇ ಮಗನು ಇಲ್ಲ, ಹುಟ್ಟಿಲ್ಲ, ಹುಟ್ಟುವುದಿಲ್ಲ.
ಹಾ ಅತ್ತಮ್ಮ, ಹೇಳುವೆನು ಕೇಳು,
ನಾನು ಕೇಳೋದಿಲ್ಲ, ಹೇಳೋದು ಬೇಡ.
ಚೆನ್ನಾಗಿ ಕೇಳತ್ತಮ್ಮ. ಪಾಂಡವರ ಮಾತೆ ಹೇಳುವೆನು ಚರಿತೆ, ಸುತನನ್ನೇ ನೀ ಮರೆತೆ, ತವರಲ್ಲಿ ನಡೆದಿಹ ನಿನ್ನವತೆ. ಅತ್ತಮ್ಮ, ಚೆನ್ನಾಗಿ ಕೇಳು. ಪಾಂಡವರ ಮಾತೆ ಹೇಳುವೆನು ಚರಿತೆ, ಎಂತ ಸುತನನ್ನೇ ನೀ ಮರೆತೆ, ತವರಲ್ಲಿ ನಡೆದಿಹ ನಿನ್ನವತೆ. ದುರ್ವಾಸ ಮುನಿಗಳು ಹೇಳಿದ ಮಂತ್ರ ತಿಳಿಯಾದ ನೀನು ಪಠಿಸಿದ ನಂತರ, ದುರ್ವಾಸ ಮುನಿಗಳು ಹೇಳಿದ ಮಂತ್ರ ತಿಳಿಯಾದ ನೀನು ಪಠಿಸಿದ ನಂತರ ಜನಿಸಿದನಾಗ ನಿನ್ನಯ ಮಗನು. ಅತ್ತಮ್ಮ, ಚೆನ್ನಾಗಿ ಕೇಳು. ಜನಿಸಿದಾಗ ನಿನ್ನಯ ಮಗನು ಜನರ ಅಪವಾದಕ್ಕೆ ಅಂಜಿ ನದಿಯಲ್ಲಿ ಬಿಟ್ಟವನ ಕರ್ಣನು. ಪಾಂಡವರ ಮಾತೆ ಹೇಳುವೆನು ಚರಿತೆ, ಸುತನನ್ನೇ ನೀ ಮರೆತೆ, ತವರಲ್ಲಿ ನಡೆದಿಹ ನಿನ್ನವತೆ, ತವರಲ್ಲಿ ನಡೆದಿಹ ನಿನ್ನವತೆ, ತವರಲ್ಲಿ ನಡೆದಿಹ ನಿನ್ನವತೆ. ಚೆನ್ನಾಗಿ ಕೇಳತ್ತಮ್ಮ. ದುರ್ವಾಸ ಮುನಿಗಳು ಹೇಳಿದ ಮಂತ್ರ ತಿಳಿಯಾದ ನೀನು ಪಠಿಸಿದ ನಂತರ, ದುರ್ವಾಸ ಮುನಿಗಳು ಹೇಳಿದ ಮಂತ್ರ ತಿಳಿಯಾದ ನೀನು ಪಟಿಸಿದ ನಂತರ ಜನಿಸಿದ ನಾಗ ನಿನ್ನಯ ಮಗನು, ಜನಿಸಿದ ನಾಗ ನಿನ್ನಯ ಮಗನು, ಜನರ ಅಪವಾದಕ್ಕೆ ಅಂಜಿ ನದಿಯಲ್ಲಿ ಬಿಟ್ಟವನೇ ಕರ್ಣನು. ಪಾಂಡವರ ಮಾತೆ ಹೇಳಿದ ಕೇಳಿದೆ, ಎತ್ತ ಸುತನನ್ನ ನೀ ಮರೆತೆ. ತವರಲ್ಲಿ ನಡೆದಿಹ ನಿನ್ನವತೆ, ತವರಲ್ಲಿ ನಡೆದಿಹ ನಿನ್ನವತೆ, ತವರಲ್ಲಿ ನಡೆದಿಹ ನಿನ್ನವತೆ. ಅತ್ತಮ್ಮ, ಎತ್ತ ತಾಯಿಗೆ ಗೊತ್ತಿಲ್ಲ ಬಂದ ಮೇಲೆ ಮತ್ತೇನಿದೆ?
ಕೃಷ್ಣ,
ಆಗಲಿ, ಎಲ್ಲ ಬಿಡಿಸಿ ನಾನೇ ಹೇಳುತ್ತೇನೆ ಕೇಳು.
ಹೇಳು ಕೃಷ್ಣ.
ಅತ್ತಮ್ಮ, ಹಿಂದಕ್ಕೆ ನೀನು ತವರ ಮನೆಯಲ್ಲಿರುವಾಗ ದುರ್ವಾಸ ಮುನಿಗಳು ಹೇಳಿಕೊಟ್ಟ ಮಂತ್ರಗಳು ನಿಜವೋ ಸುಳ್ಳೋ ನೋಡಬೇಕೆಂದು ನದಿದಂಡಿಗೆ ಹೋದ ಸಮಯದಲ್ಲಿ ನೀನು ಸೂರ್ಯನ ಮಂತ್ರವನ್ನು ಜಪಿಸಿ ಒಬ್ಬ ಮಗನನ್ನು ಅಡೆದೆಯಲ್ಲ.
ಹಾ ಹಾ. ಓಹೋ ಹೋ ಹೋ ಹೋ.
ಜನರ ಅಪವಾದ ಕಂಜಿ ತುಂಬಿದ ಹೊಳೆಯಲ್ಲಿ ಬಿಟ್ಟು ಬಂದೆಯಲ್ಲ. ಈ ಮಾತು ಗೊತ್ತಿಲ್ಲವೇನಮ್ಮ ಅತ್ತಮ್ಮ?
ಹಾ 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 ಹಾ. ಸತ್ಯ ಸತ್ಯ ಕೃಷ್ಣ, ನಿನ್ನ ಮಾತು ಈಗ ಸತ್ಯ.
ನನ್ನ ಮಾತು ಸತ್ಯ ಅಲ್ಲವೇ ಅತ್ತಮ್ಮ?
ಕೃಷ್ಣ, ಚಿಕ್ಕವಳಿರುವಾಗ ಮಾಡಿದ ತಪ್ಪು.
ಅತ್ತಮ್ಮ, ಹೌದು ಅತ್ತಮ್ಮ.
ಅಳಿಯಂದ್ರೆ ವಯಸ್ಸಾಯ್ತು ಅರು ಮರುಗು.
ಅತ್ತಮ್ಮ, ಯಾತಕ್ಕೆ ಅತ್ತಮ್ಮ?
ಕೃಷ್ಣ,
ಅತ್ತಮ್ಮ
ತುಂಬಿದ ಹೊಳೆಯಲ್ಲಿ ಹೋದ ಮಗನು ಹೇಗೆ ಬೆಳೆದು ದೊಡ್ಡವನಾದನು.
ಹೇಳುತ್ತೇನೆ ಅತ್ತಮ್ಮ, ದೊಡ್ಡವನಾಗಿರುವನ ಅತ್ತಮ್ಮ,
ತುಂಬಿದ ಹೊಳೆಯಲ್ಲಿ ಹೋದ ಮಗನು ಹೇಗೆ ಬೆಳೆದು ದೊಡ್ಡವನಾದನು.
ದೊಡ್ಡವನಾಗಿರುವನ ಅತ್ತಮ್ಮ. ಅತ್ತಮ್ಮ, ಚೆನ್ನಾಗಿ ಹೇಳು ಅತ್ತಮ್ಮ.
ಯಾರಳು ಅವನು ಜೋಪಾನನಾದನು.
ಹೇಳ್ತೇನೆ ಅತ್ತಮ್ಮ,
ಯಾರಳು ಅವನು ಜೋಪಾನನಾದನು. ಈಗೆಲ್ಲಿರುವನು ತಿಳಿಸೆಂದೇನೋ.
ಹೇಳ್ತೇನೆ ಅತ್ತಮ್ಮ. ಅಮ್ಮ,
ಈಗೆಲ್ಲಿರುವನು ತಿಳಿಸೆಂದೆ ಲೋಕ ದೇವ. ಆ 14 ಲೋಕದ ದಾತ ನೀನು ರುಕ್ಮಿಣಿಯ ಪ್ರಾಣನಾಥ, ನಮಿಸೇನೋ ಮಹಿಮಾ. ಸತ್ಯ ಸತ್ಯ ಕೃಷ್ಣ, ನಿನ್ನ ಮಾತು ಸತ್ಯ.
ನನ್ನ ಮಾತು ಸತ್ಯ ಅಲ್ಲವೇ ಅತ್ತೆಮ್ಮ?
ಹೌದು ಅಳಿಯಂದ್ರೆ, ಎಷ್ಟಾದರೂ ನೀನು ಮಹಾ ಮೋಸಗಾರನಪ್ಪ.
ಹೌದೇನು ಅತ್ತೆಮ್ಮ?
ಕೃಷ್ಣ, ನೆನಪಿಲ್ಲದ ಮನಸ್ಸಿಗೆ ಈಗ ನೆನಪು ಮಾಡಿಕೊಟ್ಟೆ ನೀನು.
ಅತ್ತೆಮ್ಮ, ಹೌದೇನು ತಾಯಿ?
ಹೌದು, ನಾನು ಚಿಕ್ಕವಳಿರುವಾಗ ದುರ್ವ್ಯಾಸ ಮುನಿಯು ಹೇಳಿಕೊಟ್ಟ ಮಂತ್ರ ಸುಳ್ಳೋ ನಿಜವೋ ತಿಳಿದುಕೊಳ್ಳಬೇಕೆಂದು ಸಂಧ್ಯಾ ಸಮಯದಲ್ಲಿ ನದಿಗೆ ಹೋದೆನು.
ಹಾ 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 ಹೌದೇನು ತಾಯಿ?
ನದಿಯಲ್ಲಿ ಸೂರ್ಯನ ಮಂತ್ರವನ್ನು ಜಪಿಸಿದೆನು.
ಆಹಾ,
ಅಯ್ಯೋ, ತಕ್ಷಣವೇ ಗರ್ಭೋತ್ಪತ್ತಿ ಆಯಿತು
ಹೌದೇನು ತಾಯಿ?
ಕೃಷ್ಣ.
ಅತ್ತೆಮ್ಮ,
ಆದರೆ ನನಗೇನು ಹೊಳೆಯಲಿಲ್ಲ. ಗಂಡನಿಲ್ಲದೆ ಕುಂತಿ ಮಗನನ್ನು ಹೇಗೆ ಹಡೆದಳು?
ಅದು ನಿನಗೆ ಗೊತ್ತಿರಬೇಕು ಅತ್ತೆಮ್ಮ.
ಇಲ್ಲ, ಜನರ ಅಪವಾದಕ್ಕೆ ಗುರಿಯಾಗಬೇಕಿತ್ತು.
ಹೌದೇನು ತಾಯಿ?
ಅದಕ್ಕಾಗಿಯೇ ಚಿಕ್ಕವಳಿರುವಾಗ ಹಡೆದ ಕೂಸನ್ನು ನದಿಗೆ ಹೋಗಿದು ಬಂದು ಬಿಟ್ಟೆನು ಕೃಷ್ಣ.
ಅತ್ತೆಮ್ಮ,
ಚಿಕ್ಕವಳಿರುವಾಗ ಮಾಡಿದ ತಪ್ಪಿಗೆ ಈಗ ನಾನು ಈ ರೀತಿ ಅನುಭವಿಸಬೇಕು.
ಹಾ ಅನುಭವಿಸಬೇಕು ಅತ್ತೆಮ್ಮ. ನೀನು ಮಾಡಿದ ತಪ್ಪನ್ನು ನೀನೇ ಅನುಭವಿಸಬೇಕು.
ಅಯ್ಯೋ ನನ್ನ ಅಳಿಯ, ಇರ್ಲಿ ಬಾ ಕೃಷ್ಣ, ಆದದ್ದಾಗಿ ಮಗನಲ್ಲಿಗೆ ಹೋಗೋಣ.
ಎಲ್ಲಿಗೆ ಹೋಗಬೇಕು ಅತ್ತೆಮ್ಮ?
ಅಲ್ಲ, ಮಗನನ್ನು ನೋಡೋಣ.
ಸ್ವಲ್ಪ ತಾಳ ತಾಯಿ, ಹೇಳುವೆನು ಕೇಳು.
ಅಲ್ಲ, ಮಗನನ್ನು ನೋಡಿ ಬಂದ ಮೇಲೆ ಹೇಳು.
ಕಳಿಸುತ್ತೇನೆ ಅತ್ತೆಮ್ಮ, ನಿನ್ನ ಮಗನಲ್ಲಿಯೇ ಕಳಿಸುತ್ತೇನೆ.
ಅಲ್ಲ ಕೃಷ್ಣ, ಮಗನು ಬೆಳೆದು ದೊಡ್ಡವನಾಗಿ
ದೊಡ್ಡವನಾಗಿರುವನ ಅತ್ತೆಮ್ಮ. ಹೌದು ಅತ್ತೆಮ್ಮ, ಹೇಳುವೆನು ಕೇಳು. ಚೆನ್ನಾಗಿ ಕೇಳು. ಓ ದೇವಿ ತುಂಬಿದ ಒಳೆಯಲ್ಲಿ ಬಿಟ್ಟಂತ ಮಗನು ಕಂದಮ್ಮ, ಅಮ್ಮೆ ಅರಗ.